ಸಂಡೂರು ತಾಲೂಕಿನಾದ್ಯಂತ ಬಿ ಕುಮಾರ್ ಗೌಡ ಅವರ ಹದಿನೈದನೇ ಪುಣ್ಯತಿಥಿ ಸ್ಮರಣಾರ್ಥ ಬಿಕೆಜಿ ಸಮೂಹ ಸಂಸ್ಥೆ ಹಾಗೂ ಜಿಲ್ಲಾ ಅಂಧತ್ವ ನಿವಾರಣೆ ಸಂಸ್ಥೆಯ ಸಹಯೋಗದಲ್ಲಿ ಉಚಿತ ನೇತ್ರ ಪರೀಕ್ಷೆ ಹಾಗೂ ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಒಟ್ಟು ನೂರ ಇಪ್ಪತ್ತೇಳು ಜನರಿಗೆ ಶಸ್ತ್ರಚಿಕಿತ್ಸೆ ಮೂಲಕ ದೃಷ್ಟಿ ಪುನಃ ಪ್ರಾಪ್ತಿಯ ಅವಕಾಶ ಕಲ್ಪಿಸಲಾಯಿತು. ಈ ಶಿಬಿರದಲ್ಲಿ ಆಸ್ಪತ್ರೆಯ ತಜ್ಞರು ಉಚಿತ ಪರೀಕ್ಷೆ ಮತ್ತು ಶಸ್ತ್ರಚಿಕಿತ್ಸೆ ನಡೆಸಿದರು. ಇದರಿಂದ ಹೆಚ್ಚಿನ ಜನರಿಗೆ ದೃಷ್ಟಿ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ದೊರೆಯಿತು. ಈ ಸಂದರ್ಭದಲ್ಲಿ ಬಿಕೆಜಿ ಸಮೂಹ ಸಂಸ್ಥೆಯ ಅಧ್ಯಕ್ಷ ರಾಜಶೇಖರ್ ಬೆಲ್ಲದ್ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಕ್ರೀಡಾ ಮನೋಭಾವವನ್ನ ಬೆಳೆಸಿಕೊಳ್ಳಬೇಕು. ನಮ್ಮ ಬಿಕೆಜಿ ಸಂಸ್ಥೆಯು ಸಾಮಾಜಿಕ ಜವಾಬ್ದಾರಿಯನ್ನು ಬೋಧಿಸುವ ಮೂಲಕ ಜನತೆಯ ಸರ್ವತೋಮುಖ ಅಭಿವೃದ್ಧಿಗೆ ಕೈಜೋಡಿಸುತ್ತಿದೆ. ಮನುಷ್ಯನ ದೇಹದಲ್ಲಿ ಕಣ್ಣುಗಳು ಅಮೂಲ್ಯವಾಗಿವೆ, ಅವುಗಳನ್ನು ಜೋಪಾನ ಮಾಡುವುದು ಅತ್ಯಂತ ಮುಖ್ಯ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗಿರೀಶ್ ಮತ್ತು ಸುಬ್ರಹ್ಮಣ್ಯ ಎಂಬುವವರು ಅಂಗಾಂಗ ದಾನವನ್ನು ಮಾಡಿದರು. ಈ ಕಾರ್ಯಕ್ರಮವು ಆರೋಗ್ಯ ಮತ್ತು ಸಾಮಾಜಿಕ ಜಾಗೃತಿಗೆ ಮಾದರಿಯಾಗಿ ಪರಿವರ್ತಿತವಾಗಿದೆ. ಸಾರ್ವಜನಿಕರು ಬಿಕೆಜಿ ಸಂಸ್ಥೆಯ ಸಾಮಾಜಿಕ ವರ್ತನೆಗೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಎಲ್ಲರೂ ಸಂತೋಷದಿಂದ ಇದ್ದು ಸಂತೋಷದಿಂದ ಹೋಗ್ತಾ ಇದ್ದಾರೆ. ಒಂದು ಆರೋಗ್ಯದ ಹಬ್ಬ, ಆರೋಗ್ಯದ ಜಾತ್ರೆ ನಮ್ಮ ಆಸ್ಪತ್ರೆಯಲ್ಲಿ ನಡೆಸ್ಕೊಟ್ಟ ಬಿ ಕೆ ಜಿ ಫೌಂಡೇಶನ್ಗೆ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಈಗ ಮಾಡ್ತಾ ಇರೋದು ನಾವು ಅಂಧತ್ವ ನಿವಾರಣೆ, National Programme for Control of Blindness, ಇಲ್ಲ ಅಂಧತ್ವ ನಿವಾರಣಾ ಕಾರ್ಯಕ್ರಮ. ಈಗ ಅಂಧತ್ವ ಅಂದ್ರೆ ಎರಡು ಥರ ಆಗ್ಬೋದು. ಒಂದು ಈಗ ಕ್ಯಾಟ್ರಾಕ್ಟ್ ಅಂದ್ರೆ ಪೊರೆ ಏನು ಬಂದಿದೆ, ಇದು ವಯಸ್ಸಿಗೆ ಅನುಗುಣವಾಗಿ ಸಹಜವಾಗಿ ನಮ್ಮ ನಾವು ಏಜ್ ಆಗ್ತಾ ಹೋದಂಗೆ, ವಯಸ್ಸಾಗ್ತಾ ಹೋದಂಗೆ ಕಣ್ಣಿಂದು ಪೊರೆ ಒಳಗಡೆ ಕಣ್ಣಲ್ಲಿ ಏನು ಲೆನ್ಸ್ ಇರುತ್ತೆ ಅದರದ್ದು ಕಾರ್ಯಕ್ಷಮತೆ ಕಡಿಮೆ ಆಗಿ ನಮಗೆ ಕಾಣುವುದು ದೃಷ್ಟಿ ಸಮಸ್ಯೆ ಎದುರಾಗೋದ್ರಿಂದ ಕಾಣೋದು ಒಂದು ಅಂಧತ್ವ ಒಂದು. ಇನ್ನು ಒಂದು ಆಕ್ಸಿಡೆಂಟ್ ಆಗಿನೋ ಇಲ್ಲ ಅಂದ್ರೆ ದೀಪಾವಳಿ ಹತ್ತ ಟೈಮಲ್ಲಿ ಪಟಾಕಿ ಸಿಡ್ದೋ ಕಣ್ಣು ಕಳ್ಕೊಳ್ಳೋದು ಏನಿದೆ ಅದು ಒಂದು ಥರದ್ದು. ಸೊ ಎರಡು ಥರದ್ದು ನಮ್ಮಲ್ಲಿ ಅಂಧತ್ವ ಸಮಸ್ಯೆಗಳು ಕಾಣಬಹುದು. ಸೊ ಈಗ ಇದಕ್ಕೇನಿದೆ, ಈ ಒಂದು ನಾನು ನಿಮ್ಗೆ ಹೇಳ್ದಂಗೆ ವಯಸ್ಸಾಗ್ತಾ ಹೋದಂಗೆ ಬರುತ್ತೆ. ಈಗಿನ ಕಾಲದಲ್ಲಿ ಶುಗರ್ ಡಯಾಬಿಟಿಸ್ ಜಾಸ್ತಿ ಆಗ್ತಿರೋ ಕಾರಣದಿಂದ ಮೊದಲಿಗೆಲ್ಲ ಅರವತ್ತು ಎಪ್ಪತ್ತಕ್ಕೆ ನಾವು ಇದನ್ನ ಏನು ನೋಡ್ತಾ ಇದ್ವಿ, ಈಗೆಲ್ಲ ಇನ್ನೂ ಸಣ್ಣ ವಯಸ್ಸಲ್ಲಿ ಅಂದ್ರೆ ಲೈಕ್ ನಲವತ್ತು ಐವತ್ತಕ್ಕೂ ನಾವು ಕ್ಯಾಟ್ರಾಕ್ಟ್ ಬರೋಂಥ ಜನರನ್ನು ನೋಡ್ತಾ ಇದ್ದೀವಿ. ಇದನ್ನ ಆಪರೇಷನ್ ಮಾಡೋ ಮೂಲಕ ಅತಿ ಸುಲಭವಾಗಿ ಆ ಸಮಸ್ಯೆನ ನಿವಾರಿಸ್ಬೋದು. ಈಗ ನಾವು ಮನೆಯಲ್ಲಿ ಸ್ವ ಸ್ವಚ್ಛವಾಗಿ ತಿರುಗಾಡ್ಲಿಕ್ಕೆ, ಸ್ವಂತವಾಗಿ ತಿರುಗಾಡ್ಲಿಕ್ಕಾಗದೆ ಊರಲ್ಲಿ ತಿರುಗಾಡ್ಬೇಕಂದ್ರೆ ಏನೋ ಕತ್ಲಾಯ್ತು ಅಂದ ಕೂಡಲೇ ಎದುರಿಗೆ ಗಾಡಿ ಬಂತು, ಆ ಲೈಟ್ ನಮಗೆ ಕಾಣಂಗಿಲ್ಲ, ಅದ್ರ ಫೋಕಸ್ ಕಾಣಿಸ್ತದೆ, ಸುತ್ತ ಲೈಟ್ ಕಾಣಿಸ್ತದೆ, ನಮಗೆ ತಿರುಗಾಡ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಆ ಕಷ್ಟನ ಬಗೆಹರಿಸಿ ನಾವು ಸ್ವಚ್ಛಂದವಾಗಿ ನಾವು ಒಬ್ಬರೇ ನಮ್ಮ ಕೆಲಸ ಚಟುವಟಿಕೆಗಳನ್ನ ನಾವು ಯಾರ ಮೇಲೂ ಡಿಪೆಂಡ್ ಇಲ್ದಂಗೆ ನಾವು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇದು ಕ್ಯಾಟ್ರಾಕ್ಟ್ ಆಪರೇಷನ್ನಿಂದ ಬಹಳಷ್ಟು ಮಂದಿಗೆ ಹೆಲ್ಪ್ ಆಗ್ತಾ ಇದೆ, ಆಗಿದೆ, ಈಗಲೂ ಆಗ್ತಾ ಇದೆ. ಎಲ್ಲದಕ್ಕೂ ನೀವು ಈಗ ಸಾಕ್ಷಿಯಾಗಿದ್ದೀರಾ.
ಎರಡನೇದು, ನಾನು ಹೇಳ್ದಂಗೆ ಆಕ್ಸಿಡೆಂಟ್ ಆಗಿ ಇಲ್ಲ ಇದು ಏನಾರ ಸಮಸ್ಯೆ ಆದಾಗ, ಇಲ್ಲಾಂದ್ರೆ ಪಟಾಕಿ ಸಿಡಿದು ಕಣ್ಣಿಗೆ ಗಾಯ ಆಗಿ ಏನಾರ ಆದಾಗ ಕಣ್ಣಿನ ಪೊರೆ ಏನ ಹೋಗತ್ತೆ, ಆ ಕಣ್ಣಿನ ಪೊರೆಯ ಅಂಧತ್ವ ಏನಿರುತ್ತೆ ಅದು ಪರ್ಮನೆಂಟ್ ಅಂಧತ್ವ. ಅಂದ್ರೆ ಆಪರೇಷನ್ ಮಾಡೋದ್ರಿಂದ, ಅಂದ್ರೆ ಲೈಕ್ ಒಂದು ಕಣ್ಣು ಒಳಗಡೆ ಲೆನ್ಸ್ ಹಾಕೋದ್ರಿಂದ ಸರಿ ಹೋಗುವಂಥದ್ದು ಅಲ್ಲ. ಅದಕ್ಕೆ ಮೇಲ್ಗಡೆ ನಮ್ದೇನೀಗ ನೋಡ್ಲಿಕ್ಕೆ ಕರಿಗುಡ್ಡು ಅಂತ ಏನ್ ಹೇಳ್ತೀವಿ, ಮೇಲ್ಗಡೆ ಒಂದು ಟ್ರಾನ್ಸ್ಪರೆಂಟ್ ಒಂದು ಪ್ಲಾಸ್ಟಿಕ್ ಥರದ್ದು ಒಂದು ಫಿಲ್ಮ್ ಇರುತ್ತೆ, ಕಾರ್ನಿಯಾ ಅಂತ ಹೇಳ್ತೀವಿ. ಅದನ್ನ ಬೇರೆ ಮನುಷ್ಯರಿಂದ ನಾವು ತೆಗೆದು ಹಾಕಬೇಕಾಗತ್ತೆ. ಈಗ ಭಗವಂತ ನಮಗೆ ಒಂದು ಸಹಾಯ ಮಾಡಿದ್ದಾನೆ. ಈ ಸದ್ಯಕ್ಕೆ ಸಮಸ್ಯೆ, ತಾತ್ಕಾಲಿಕವಾದ ಸಮಸ್ಯೆನ ಸ ಬಗೆ ಸರಿ ಮಾಡಿಬಿಟ್ಟು ನಮಗೆ ಕಣ್ಣಿನ ದೃಷ್ಟಿ ಕೊಟ್ಟಿದ್ದಾನೆ. ಬಟ್ ಪರ್ಮನೆಂಟ್ ಆಗಿ ಸಮಸ್ಯೆ ಇರೋರಿಗೆ ನಾವೇನ್ ಮಾಡಬೇಕು? ನಾವು ನಮ್ಮ ಮರಣಾನಂತರ ನಮ್ಮ ಕಣ್ಣುಗಳನ್ನು ದಾನ ಮಾಡೋದ್ರಿಂದ ಅವ್ರಿಗೆ ನೇತ್ರದಾನ, ನೇತ್ರ ಇದು ಕೊಡ್ಬೋದು. ಎಲ್ I C slogan ಇದೆ, ಜೀವನ್ ಕೆ ಸಾಥ್ ಬಿ ಜೀವನ್ ಕೆ ಬಾದ್ ಬಿ ಅಂತ. ಅದನ್ನ ನಾವು ನಮ್ಮ ಇದಕ್ಕೆ ನಾವು ಅಳವಡಿಸ್ಕೋಬಹುದು. ನಾವು ಬದುಕಿರೋವರೆಗೂ ನಾವು ಇರ್ತೀವಿ, ನಾವು ಹೋದ್ಮೇಲೆ ಕೂಡ ನನ್ನ ಕಣ್ಣಿಂದ, ನನ್ನ ಆರ್ಗನ್ನಿಂದ, ನನ್ನ ಕಿಡ್ನಿಯಿಂದ, ನನ್ನ ಹಾರ್ಟಿಂದ ನಾನು ಜೀವಂತವಾಗಿರ್ತೀನಿ. ನನ್ನಿಂದ ನಾಲ್ಕು ಮಂದಿಗೆ ಉಪಯೋಗ ಆಗತ್ತೆ, ಅದನ್ನೂ ಆಗಬೇಕು. ಇನ್ನೂ ಒಂದು ಮಹಾದಾನ ಇಲ್ಲಿ ಆಗಿರೋದು ರಕ್ತದಾನ. ಬಹಳ ಕಷ್ಟ ಮಾಡಿ ಫೋನ್ ಮಾಡಿ ಇವ್ರಿಗೆ ಮಾಡಿ ಎಲ್ಲ ಕೇಳುವಂಥ ಪರಿಸ್ಥಿತಿ, ಬಹಳ ಕಷ್ಟಪಟ್ಟಿರ್ತೀವಿ. ಎಲ್ಲರಿಗೂ ನಮ್ಗೆ ಇದರಲ್ಲಾಗಲೇ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಆ ಕಷ್ಟ ತಪ್ಪಬೇಕು ಅನ್ನೋದಕ್ಕಾಗಿ ಸರ್ಕಾರದಿಂದ ನಮ್ಮಲ್ಲಿ ರಕ್ತ ಶೇಖರಣಾ ಘಟಕ ಇದೆ, ಅಂದ್ರೆ ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ನಮ್ಮಲ್ಲಿ ಬ್ಲಡ್ ಬ್ಯಾಂಕ್ ಎಲ್ಲ ಆಗಲಿ ಬ್ಲಡ್ ಸ್ಟೋರೇಜ್ ಡೊನೇಷನ್ ಇದೆ. ಸೊ ನಾವುಗಳು ಯಾರ್ಯಾರು ನಾವಿಲ್ಲಿದ್ದು ರಕ್ತದಾನ ಮಾಡಿರ್ತೀವಿ, ಅದನ್ನ ನಮ್ಮಲ್ಲಿ ಶೇಖರಣೆ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇದೆ, ಅತಿ ಮುಖ್ಯವಾಗಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಅವಶ್ಯಕತೆ ಇದ್ದಲ್ಲಿ ನಾವು ಮೊದಲ ಆದ್ಯತೆಯಲ್ಲಿ ಅವರಿಗೆ ಕೊಟ್ಟು, ಆಮೇಲೆ ಮುಂದೆ ಮತ್ತೆ ಜನರಲ್ ಪಬ್ಲಿಕ್ಕಿಗೆ ನಮ್ಮ ಅವಶ್ಯಕತೆ ಇದ್ದಲ್ಲಿ ನಾವು ಕೊಡುವಂಥ ಸಿಸ್ಟಮ್ ನಮ್ಮಲ್ಲಿ ಇದೆ. ಸೊ ಆ ನಿಟ್ಟಿನಲ್ಲಿನೂ ಅದ್ರದ್ದು ಇಲ್ಲಿ ನಮಗೆ ಆಗಿದೆ. ಸೊ ಹಾಗಾಗಿ ಹದಿನೈದು ವರ್ಷಗಳಿಂದ I camp ನಡೆಸ್ಕೊಂಡು ಬಂದಿರೋದು ಹಾಗೂ ಮೂರ್ನಾಲ್ಕು ವರ್ಷಗಳಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಕೊಂಡು ಬಂದಿರೋದು ಅತಿ ಮಹತ್ತರವಾದ, ಅತಿ ಶ್ಲಾಘನೀಯವಾದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಇದೇ ರೀತಿಯಾಗಿ ಇನ್ನೂ ಹೆಚ್ಚೆಚ್ಚು ಆಗಲಿ ಅನ್ನೋದು ಭಗವಂತನಲ್ಲಿ ಕೇಳ್ತಾ, ಇನ್ನೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಿದ್ದೇನೆ. ಇನ್ನೂ ಒಂದು, ನಾನು ನಿಮಗೆ ಈಗ ಕೇಳದಂಗೆ ಹೇಳದಂಗೆ ಅಂಗಾಂಗ ದಾನಗಳ ಬಗ್ಗೆ ಮಾತಾಡಿದ್ದೆ. ಈ ವರ್ಷ ಬಿ ಕೆ ಜಿ ಫೌಂಡೇಶನ್ ವತಿಯಿಂದ ಹೊಸದಾಗಿ ಅದನ್ನು ಶುರು ಮಾಡಿದ್ದಾರೆ. ಅದನ್ನು ನಾನು ಇವಾಗ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಆಗಿ ಇವತ್ತು ಇಬ್ಬರು ನೋಂದಣಿ ಮಾಡಿದ್ದಾರೆ. ಅದು ಸರ್ ಕಡೆಯಿಂದಾನೇ ಇವತ್ತು ಅದರದ್ದು ಸರ್ಟಿಫಿಕೇಟ್ ಕೊಡ್ತಾನೆ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್, ನಾನು ಈಗ ನಾನೇನಾದರೂ ನಾನು ನನ್ನ ಕಣ್ಣನ್ನು ಅಥವಾ ನನ್ನ ಕಿಡ್ನಿಯನ್ನು ನನ್ನ ಮರಣಾನಂತರ ದಾನ ಮಾಡ್ತೀನಿ ಅಂತ ನಾನು ಘೋಷಣೆ ಮಾಡಿ ಕೊಟ್ಟಿದ್ರೆ ಸರ್ಕಾರಕ್ಕೆ, ನಾನು ವೆಬ್ಸೈಟಲ್ಲಿ ನೋಂದಣಿ ಮಾಡ್ಕೊತೀನಿ. ಅವಾಗ ನೋಂದಣಿ ಮಾಡ್ಕೊಂಡಾಗ ನನಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಈ ಸರ್ಟಿಫಿಕೇಟ್ನ ನಾನು ನನ್ನ ಮನೆಯಲ್ಲಿ ಹಾಕ್ತೀನಿ, ನಮ್ಮ ಮನೆಯವ್ರಿಗೆ ನಾನು ತಿಳಿಸ್ತೀನಿ, ನನ್ನ ಮರಣಾನಂತರ ನಾನು ಈ ದಾನಗಳ ಈ ಅಂಗಗಳನ್ನು ದಾನ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ದಯವಿಟ್ಟು ತಮ್ಮ ಅನುಮತಿಯಿಂದ ನನ್ನ ಮರಣಾನಂತರ ನೀವು ಸರ್ಕಾರಕ್ಕೆ ತಿಳಿಸಿ ಇದಕ್ಕೆ ಅನುಗುಣವಾಗಿ ಅನುಕೂಲ ಆಗಬೇಕು ಅಂತ ಹೇಳಿ ನೀವು ಮಾಡ್ರಿ ಅಂತ ಹೇಳಿ ನಾನು ಕೇಳ್ಕೊಂಡಿಟ್ಟಿರ್ತೀನಿ. ಸೊ ಇದನ್ನ ನಾವು ಯಾರ್ಯಾರು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಅವರಿಗೆ ತಿಳಿಸೋದೇನಂದ್ರೆ, ಈ ಸರ್ಟಿಫಿಕೇಟ್ ನಾವು ಕೊಡೋದ್ರಿಂದ ನಮ್ಮ ಮನೆಯಲ್ಲಿ ಗೊತ್ತಾಗತ್ತೆ, ನಮಗೆ ಅದಾದ್ಮೇಲೆ ಕೊಡ್ಲಿಕ್ಕೆ ಅನುಕೂಲ ಆಗತ್ತೆ. ಈ ರೀತಿಯಾಗಿ ಈ ಆರ್ಗನ್ ಡೊನೇಷನ್ ಇವತ್ತು ಶುರುವಾಗಿದೆ. ಕಣ್ಣಿಂದು ಮತ್ತು ಹಾರ್ಟ್, ಕಿಡ್ನಿದು ಮೂರು ಆರ್ಗನ್ದು ಡೊನೇಷನ್ ಇವತ್ತು ಪ್ಲೆಜ್ ಮಾಡಿದ್ದಾರೆ. ಸೊ ಇದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸುಬ್ರಹ್ಮಣ್ಯ ಅವರು ಮತ್ತು ಗಿರೀಶ್ ಅವರು ಇವತ್ತು ಶುರು ಮಾಡಿದ್ದಾರೆ. ಬಹಳ ಧನ್ಯವಾದಗಳು. ಆರೋಗ್ಯಕ್ಕಾಗಿ ಸುಮಾರು ಸಹಾಯ ಆಗಿದೆ. ಡ್ಯಾಪ್ಕೋ ಸಂಸ್ಥೆಗೆ, ಅಂದರೆ ನಮ್ಮ ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಆರ್ಗನೈಸೇಷನ್ ಏನಿದೆ ಅದಕ್ಕಾಗಿ ಸುಮಾರು ಡೊನೇಷನ್ಸ್ ಆಗಿದೆ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಟಿ ಬಿಗೂ ಎಲ್ಲದಕ್ಕೂ ಆಗಿದೆ. ನಮಗೆ ಲಾಸ್ಟ್ ಟೈಮ್ ನ್ಯಾಷನಲ್ ನ್ಯಾಕೋ ನೇ ಏಡ್ಸ್ ಆರ್ಗನೈಸೇಷನ್ಗಾಗಿ ಏನು ದಾನ ಕೊಟ್ಟಿದ್ದಾರೆ ಅದಕ್ಕಾಗಿ ಒಂದು ಪ್ರಮಾಣ ಪತ್ರ ಇದೆ. ಅದನ್ನು ನಮ್ಮ ಸರ್ಕಾರ ವತಿಯಿಂದ ನಾವು ಬಿ ಕೆ ಜಿ ಫೌಂಡೇಶನ್ಗೆ ಕೊಡಲು ಇಚ್ಛಿಸುತ್ತಿದ್ದೇನೆ ಈಗ.
ಸರ್, ಒಂದು ನಿಮಿಷ.
ಎಸ್ ಸೇರ್ಬೇಕಾದದ್ದು ನಮಗೆಲ್ಲ, ಬಿ ಕೆ ಜಿ ಅವರಿಗೆಲ್ಲ, ಬಿ ಕೆ ಜಿಯಲ್ಲಿರುವಂಥ ಸಿಬ್ಬಂದಿಯವರಿಗೆ. ನಿಜವಾಗಿ ಇಲ್ಲೆಲ್ಲ ಮಾತಾಡ್ತಾ ಹೇಳಿದರು, ನಮ್ಮ ಮನೆಯಲ್ಲಿ ಸಹ ನಮ್ಮನ್ನು ನೋಡ್ಕೊಳ್ಳೋದಲ್ಲ, ಅಷ್ಟು ಚೆನ್ನಾಗಿ ನಿಮ್ಮ ಸಿಬ್ಬಂದಿಯವರು ನೋಡ್ಕೊಂಡಿದ್ರು. ನಮ್ಮೆಲ್ಲ ಯಶಸ್ಸು ಇರೋದು ಆ ನಮ್ಮ ಸಿಬ್ಬಂದಿಯಲ್ಲಿ, ಆ ಅಜಯ್ ಆಗಲಿ ಅಥವಾ ಗಿರೀಶ್ ಅವರಾಗಲಿ ಅಥವಾ ಸುಬ್ರಹ್ಮಣ್ಯ ಆಗಲಿ, ಇನ್ನು ಉಳಿದ ಎಲ್ಲ ಏನು ನಮ್ಮ ಸಿಬ್ಬಂದಿಗಳಿದ್ದಾರೆ. ನಿಜವಾಗಿ ಅವ ಇವತ್ತೇನನ್ನು ನಾವು ಈ ಈ ಶಿಬಿರಗಳು ಸಹ ಸಕ್ಸಸ್ ಆಗ್ತದೆ ಅಂದರೆ ಅವರೆಲ್ಲರ ಶ್ರಮದಿಂದನೇ ಇದು ಆಗ್ತಾ ಇದೆ. ಕಂಪನಿ ಪರವಾಗಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ಮುಂದೆ ಬಂದಂಥ ಎನ್ನ ಸಾರ್ ಹೇಳಿದರು, ನಾವು ನಾವು ಸತ್ತ ಮೇಲೆ ನಮ್ಮ ಅಂಗಗಳು ಸುಮ್ ಸುಮ್ಮನೆ ವೇಸ್ಟ್ ಆಗ್ತಾ ನಾವು ಸುಡ್ತೀವಿ ಅಥವಾ ಮಣ್ಣಲ್ಲಿ ಹಾಕ್ಬಿಡ್ತೀವಿ. ಆದರೆ ಅವನ್ನ ನಾವು ದಾನ ಮಾಡಿದರೆ ಬೇರೆಯವರಿಗೆ ಅನುಕೂಲ ಆಗ್ತಾಯಿದೆ. ಇವತ್ತು ಏನಾಗ್ತಿದೆ ಅಂದರೆ, ಮೊದಲೆಲ್ಲ ದ ರಕ್ತ ತಗೊಂಡ್ರೆ ಅದನ್ನು ಕೇವಲ ಒಬ್ಬರಿಗೆ ಕೊಡ್ತಿದ್ರು. ಅದನ್ನು ಇದನ್ನು ಮೂರು ಭಾಗ ಮಾಡಿ ಮೂವರಿಗೆ ಕೊಡೋಂಥ ಪರಿಸ್ಥಿತಿ ಇವತ್ತು ಆಗಿದೆ. ನಾವು ಒಂದ್ಸತಿ ಒಂದು ರಕ್ತ ಕೊಟ್ಟರೆ ಮೂವರಿಗೂ ಅದನ್ನು ಕೊಡ್ಬೋದು. ಏನಾಗಿದೆ ಅಂದರೆ ನಮ್ಮ ಜನದಲ್ಲಿ ಇನ್ನೂ ಮೊಡ್ಡ ಮೌಢ್ಯ ತುಂಬಿದೆ. ಏನಂದರೆ ರಕ್ತ ಕೊಟ್ಬಿಟ್ರೆ ಏನಾಗುತ್ತೇನೋ, ಸತ್ತೋಗ್ಬಿಡ್ತಾರೇನೋ, ಹಂಗಾಗುತ್ತೇನೋ, ಹಿಂಗಾಗುತ್ತೆ, ಏನೇನಾಗಲ್ಲ. ಯಾವ ವ್ಯಕ್ತಿ ಆರೋಗ್ಯವಾಗಿರ್ತಾನೆ ಅವನು ಮೂರು ತಿಂಗಳಿಗೆ ಒಂದ್ಸಲ ಒಂದ್ಸತಿ ರಕ್ತ ಕೊಡ್ಬೋದು. ದಯಮಾಡಿ ನಾವು ರಕ್ತವನ್ನು ಕೊಟ್ಟರೆ ಎಷ್ಟೋ ಜೀವಗಳು ಉಳಿತಾ ಇದಾವೆ. ಇವತ್ತು ಮೊನ್ನೆ ಮಾತಾಡಿದಾಗ ಡಾಕ್ಟರ್ ಹೇಳ್ತಾ ಇದ್ರು, ಸರ್ ನಮಗೆ ರಕ್ತದ ಅವಶ್ಯಕ ಅವಶ್ಯಕತೆ ಭಾಳ ಇದೆ, ಅದು ಕೊಡೋರು ಕಡಿಮೆ ಇದ್ದಾರೆ ಅಂತ. ಆದರೆ ಜನರಲ್ಲಿ ಏನಾಗಿದೆ ಅಂದರೆ ರಕ್ತ ಕೊಟ್ಬಿಟ್ರೆ ಏನೇನೋ ಆಗಿಬಿಡುತ್ತೆ ಅಂತ ಇವತ್ತಿಗೂ ತಿಳ್ಕೊಂಡಾದ್ರೆ, ಆದ್ರೆ ಅದರಲ್ಲಿ ಓದ್ಯರು ಇನ್ನೂ ಭಯ ಪಡ್ತಾ ಇದ್ದಾರೆ. ಇದು ಏನು, ಇದು ಎಲ್ಲ ಅವೆಲ್ಲ ಮೌಢ್ಯತನ, ಅದು ಏನೂ ಆಗೋದಿಲ್ಲ. ನಮ್ಮ ಇಲ್ಲಿರೋಂಥ ರಕ್ತ ನಾವು ಕೊಟ್ಟರೆ ಮತ್ತೆ ಮೂರು ತಿಂಗಳೇ ಇದ್ದಂಗೆ ಮತ್ತೆ ರಕ್ತ ಆಗ್ತಾ ಇದೆ. ರಕ್ತದ ರಕ್ತದಾನವನ್ನು ನಾವೆಲ್ಲರೂ ಯಾರು ಸಾಧ್ಯ ಇದೆ, ಯಾರು ಆರೋಗ್ಯವಾಗಿದ್ದೀವಿ, ಯಾರು ರೋಗ ಮುಕ್ತರಿದ್ದೀವಿ, ನಾವೆಲ್ಲರೂ ರಕ್ತವನ್ನು ದಾನವನ್ನು ಮಾಡೋಣ. ಇನ್ನು ರಕ್ತ ಬೇಕಾದಂಥ ಜನರಿಗೆ ಆ ರಕ್ತವನ್ನು ಕೊಟ್ಟು ಅವರ ಜೀವ ಕಾಪಾಡೋಣ ಅಂತ ಹೇಳ್ತಾ, ಅದ್ರ ಜೊತೆಗೆ ಈ ಆಕ್ಸಿಡೆಂಟ್ ಆದಾಗ ಅವರ ಆ, ಸಾವು ಅಂದ್ರೆ ಏನು? ನಮ್ಮ ಮೆದುಳು ನಮ್ಮ ಕೆಲಸ ನಿಂತ್ಕಂತಂದ್ರೆ ಅಲ್ಲಿಗೆ ಸಾವು ಅಂತ ಅರ್ಥ. ಅಂತ ಸಮಯದಲ್ಲಿ ನಮ್ಮ ಅಂಗಗಳನ್ನ, ಅಂದ್ರೆ ನಮ್ಮ ಕಣ್ಣನ್ನ, ನಮ್ಮ ಕಿಡ್ನಿಯನ್ನ, ನಮ್ಮ ಹಾರ್ಟನ್ನ ಇವನ್ನ ದಾನ ಮಾಡ್ಬೋದು. ಅವನ್ನ ನಾವು ಇವತ್ತೇ ಇವತ್ತಿಬ್ಬರು ದ- ಗಿರೀಶ ಮತ್ತು ಸುಬ್ರಹ್ಮಣ್ಯ ಅವರು ಕೊಟ್ಟಿದ್ದಾರೆ. ನೀವು ಅದನ್ನ ನಾವು ನಾ- ನಮ್ಮ ಸತ್ತ ಮೇಲೆ ನಮ್ಮ ಅಂಗಗಳನ್ನ ದಾನ ಮಾಡ್ತೀವಿ ಅಂತ ನೀವು ಏನಾದ್ರೂ ಇವತ್ತು ಬರ್ಕೊಟ್ರೆ, ನೀವು ತೀರಿದ ಮೇಲೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯವ್ರು ಒಪ್ಪಿದರೆ ನಿಮ್ಮ ಅಂಗಗಳನ್ನ ತಗೊಂಡು ಬೇರೆಯವರಿಗೆ ಅವನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ನೀವು ಮತ್ತೆ ಜೀವಂತವಾಗಿ ಮತ್ತೆ ಬೇರೆಯವರ ಆ ಶರೀರದಲ್ಲಿ ನೀವು ಜೀವಂತವಾಗಿರ್ತೀರಿ. ಅದು ಒಂದು ಪುಣ್ಯ ಕೆಲಸ ಆಗ್ತದೆ. ಆ ಕೆಲಸವನ್ನ ಮುಂದಿನ ವರ್ಷದಿಂದ ಬಹಳ ಆ, ಅದನ್ನ ಒಂದು ಸ್ವಲ್ಪ ಜೋರಾಗಿ ಮಾಡಿ ಬಹಳ ಜನ ಇದನ್ನ ಈ ಸೌಲಭ್ಯವನ್ನ ಆ, ನೀಡುವಂತೆ ಆಗಲಿ ಅಂತ ಹೇಳ್ತಾ, ಈ ಎಲ್ಲ ಯಶಸ್ಸಿಗೆ ಕಾರಣರಾದಂಥ ಈ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಎಂ ಆರ್ ಟಿ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆ, ಬಳ್ಳಾರಿಯ ವಿಜಯನಗರದ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ ಬಿ ಕೆ ಜಿ ಕಂಪನಿ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಕುಟುಂಬದ ಪರವಾಗಿ ಮತ್ತು ಬಿ ಕೆ ಜಿ ಫೌಂಡೇಶನ್ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೌದು, ಸ್ವಲ್ಪ ನರ ನೋಡಬೇಕು. ಇಲ್ಲಿ ಪೊರೆ ಜಾಸ್ತಿ ಬಂದಿಲ್ಲ, ಹಾಗಾಗಿ ಒಂಚೂರು ನರ ನೋಡಬೇಕು. ಇದು ಕ್ಯಾಂಪಲ್ಲಿ ಮಾಡುವಷ್ಟು ಪೊರೆ ಬಂದಿಲ್ಲ. ಕ್ಯಾಂಪಲ್ಲಿ ಪೂರ್ತಿ ಪೊರೆ ಬಂದ ಮಾಡೋಷ್ಟು ಬಂದಿಲ್ಲ. ಇನ್ನೊಂದೆರಡು ವರ್ಷ ಕಾಯ್ಬೇಕಿತ್ತು. ಅದು ದುರ್ಮಾಂಸ ಬಡ್ಡಿ. ಹಾ, ಅದು ಅಲ್ಲಿ ಬರ್ಬೇಕು. ಮೇಡಮ್ ಹೇಳ್ತಾರೆ, ಅಲ್ಲಿ ಬಂದ್ರೆ ಅದು ಮಾಡ್ತಾರೆ, ಅದು ಕ್ಲೀನ್ ಮಾಡ್ತಾರೆ. ಇಲ್ಲ, ಎರಡು ಕ್ಯಾಂಪ್ ಆಗಿದೆ. ಅದು ಆಗಿದೆ. ಇದು ಒಂದ್ಸರಿ.
ಸ್ವಲ್ಪ ಮ್ಯಾಕ್ ಎದ್ದೇಳ್ಬೇಕು. ಸುಮ್ಮನೆ ಸರ್, ಸ್ವಲ್ಪ ಮ್ಯಾಕ್ ಎದ್ದೇಳ್ಬೇಕು ಸರ್. ಹಂಗೆ ನೋಡ್ರಿ, ಹಂಗೆ ನೋಡಿ.
ಭಾಳ ಚೆನ್ನಾಗಾಗೈತೆ, ಬೇಷ್ ಬಂದೈತೆ ನಮಗೆ. ಎಲ್ಲದರಿಂದ ಇದು ಎಲ್ಲದಾಗೂ ನಮಗೆ ಒಂದಿನ ಬೇಸಾಗೈತೆ ಸ್ವಾಮಿ.
ಎಲ್ಲ ಕಡೆ ಎಲ್ಲರಿಗೆ ಬಂದು ಮಾಡಿ ನಮ್ಮ ಇರೋತ್ತಾಗೆಲ್ಲ ಊಟ ಉಪಚಾರ ಶಾಂತಿ ಎಲ್ಲ ಉಪಕಾರ ಎಲ್ಲ ಅವರ ಸುಖ ಸುಖ ಆಗಿ ನೋಡಲಿ, ಅವ್ರ ಕಂಪ್ನಿಯಾಗ ಸುಖ ಕೊಡಲಿ, ಎಲ್ಲಾದ್ರೂ ಹೆಜ್ಜೆ ಕೊಡಲಿ ಅವ್ರಿಗೆ.
ಈಗ ನೀವು ನಮಗೆ ವಂದನೆಗಳು ಸ್ವಾಮಿ. ಎಲ್ಲ ಎಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದು ಮಾಡು ಸ್ವಾಮಿ. ಇನ್ನು ಮುಂದೆ ಇನ್ನಂಥದ್ದೊಂದು ಮಾಡಲೆ, ಇನ್ನೂ ಒಂದಷ್ಟು ಮಾಡಿಕೊಡ್ಲಿ ನಮಗೆ.
ಹಾಂ, ಒಳ್ಳೇದು ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ನಮಗೆ ಭಾಳ ಚೆನ್ನಾಗಿ ನೋಡ್ಕೊಂತಾರೆ ನಮಗೆಲ್ಲ ಬಂದ ಬಂಧುಗಳಿಗೆಲ್ಲ.
ಇಷ್ಟೇ ನಾನು ಕೇಳ್ಕೊಂಡು, ಪೇಸ್ಟ್ ನೋಡ್ಕೊಳ್ಳಿ ನಮಗೆಲ್ಲ ಇಂಜೆಕ್ಷನ್.
ನಮ್ಮನ್ನ ಒಳ್ಳೆ ಮನೆಯವ್ರು ನೋಡ್ಕೊಂಡಂಗೆ ನೋಡ್ಕೊಂಡಿರೋ ಸರ್ ಅವರು. ಅವ್ರಿಗೆ ಒಳ್ಳೆ ಧನ್ಯವಾದ. ಅವ್ರು ಒಳ್ಳೆ ಚೆನ್ನಾಗಿ ನಡ್ಸ್ಕೊಂಬರ್ಲಿ ಅಂತ ನೋಡಿ.
ಭಾಳ ಚೆನ್ನಾಗಾಗೈತೆ, ಬೇಷ್ ಬಂದೈತೆ ನಮಗೆ. ಎಲ್ಲದರಿಂದ ಇದು ಎಲ್ಲದಾಗೂ ನಮಗೆ ಒಂದಿನ ಬೇಸಾಗೈತೆ ಸ್ವಾಮಿ.
ಎಲ್ಲ ಕಡೆ ಎಲ್ಲರಿಗೆ ಬಂದು ಮಾಡಿ ನಮ್ಮ ಇರೋತ್ತಾಗೆಲ್ಲ ಊಟ ಉಪಚಾರ ಶಾಂತಿ ಎಲ್ಲ ಉಪಕಾರ ಎಲ್ಲ ಅವರ ಸುಖ ಸುಖ ಆಗಿ ನೋಡಲಿ, ಅವ್ರ ಕಂಪ್ನಿಯಾಗ ಸುಖ ಕೊಡಲಿ, ಎಲ್ಲಾದ್ರೂ ಹೆಜ್ಜೆ ಕೊಡಲಿ ಅವ್ರಿಗೆ.
ಈಗ ನೀವು ನಮಗೆ ವಂದನೆಗಳು ಸ್ವಾಮಿ. ಎಲ್ಲ ಎಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದು ಮಾಡು ಸ್ವಾಮಿ. ಇನ್ನು ಮುಂದೆ ಇನ್ನಂಥದ್ದೊಂದು ಮಾಡಲೆ, ಇನ್ನೂ ಒಂದಷ್ಟು ಮಾಡಿಕೊಡ್ಲಿ ನಮಗೆ.
ಹಾಂ, ಒಳ್ಳೇದು ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ನಮಗೆ ಭಾಳ ಚೆನ್ನಾಗಿ ನೋಡ್ಕೊಂತಾರೆ ನಮಗೆಲ್ಲ ಬಂದ ಬಂಧುಗಳಿಗೆಲ್ಲ.
ಇಷ್ಟೇ ನಾನು ಕೇಳ್ಕೊಂಡು, ಪೇಸ್ಟ್ ನೋಡ್ಕೊಳ್ಳಿ ನಮಗೆಲ್ಲ ಇಂಜೆಕ್ಷನ್.